ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ ನಮಸ್ತೆ ಸರ್.
ಸರ್ ನಮಸ್ಕಾರ.
ಸರ್ ಹೇಳಿ ಸರ್.
ಇದು Fiat Punto ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಹೌದು. ಎರಡು ಸಾವಿರದ ಹನ್ನೊಂದು ಸರ್, ಸಿಂಗಲ್ ಓನರ್.
ಹ್ಞೂ
ಮತ್ತು ಟೈರ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಟೈರ್ ಐತೆ ಸರ್.
ಹ್ಞೂ ಹ್ಞೂ
ಎರಡು ಮುಂದಿಂದು, ಹಿಂದ್ಗಡೆ ಸ್ವಲ್ಪ ಒಂದು ತರ್ಟಿ ಪರ್ಸೆಂಟ್ ಐತೆ.
ಡಾಕ್ಯುಮೆಂಟ್ಸ್
ಗಾಡಿ ಗುಡ್ ಕಂಡೀಷನ್, ಗಾಡಿ good condition, first party insurance, documents ಎಲ್ಲ ಓಕೆ ಐತೆ ಸರ್.
documents ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಎಷ್ಟಾಗಿದೆ ಅಂದರೆ?
ಗಾಡಿ ರನ್ನಿಂಗ್ ಸರ್, ಅದು ಮೀಟ್ರ್ ಒಂದು ಸ್ವಲ್ಪ ಇದಾಗಿಬಿಟ್ಟಿದೆ.
ಹ್ಞೂ
ಅದ್ರ ಕಡೆ ಮೀಟ್ರ್ ಫ್ಯೂಸ್ ಇದಾಗಿದ ಮ್ಯಾಗೆ ತೆಗೆದು ಬಿಟ್ಟಿದ್ದೇವೆ. ಮೀಟ್ರ್ ಹಾಗೆ ಇತ್ತು, ಬಟ್ ಅದು ರಿಪೇರಿ ಆಗಿಲ್ಲ.
ಹ್ಞೂ
ಅದೇ ಸ್ವಲ್ಪ ಮೀಟ್ರದ್ದು ಏನು ಸ್ವಿಚ್ ಸಿಕ್ಕಿಲ್ಲ ನಮಗೆ.
ಹಾಂ ಹಾಂ ಹಾಂ
ಹಾಂ, ಅದು ಬಂದೈತೆ ಮೀಟ್ರ್. ಒಂದು ಎರಡು ಒಂದು ಲಕ್ಷ ಒಳಗೆ ಓಡಿದೆ ಸರ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, Indian good condition.
Features ಏನು ಗಾಡಿದು ಒಳಗಡೆ?
Power window, central lock, A C, air bag, mag wheels, system ಎಲ್ಲ ಐತೆ.
ಹ್ಞೂ system, ಹಾಂ, back wiper ಬರ್ತದಲ್ಲ ಇದು?
ಹಾಂ, ಮ್ಯಾಗ್ ವೀಲ್.
ಮ್ಯಾಗ್ ವೀಲ್ಸು, ಬ್ಯಾಕ್ ವೈಫರು ಎಲ್ಲ ಬರ್ತದೆ.
ಹಾಂ, ಎಲ್ಲ ಐತೆ.
ಏರ್ ಬ್ಯಾಗ್ ಬರ್ತದೆ ಗಾಡಿ?
ಹಾಂ, ಏರ್ ಬ್ಯಾಗ್ಸ್ ಐತೆ.
ಸಿಂಗಲ್ ಡಬಲ್ ಬರ್ತದ?
Double double sir.
Double ಬರ್ತದಾ?
ಹಾಂ ಸರ್.
ಡೆಂಟು ಸ್ಕ್ರಾಚಸ್ ಹತ್ರ?
ಅದೇನು ಸ್ವಲ್ಪ ಚೋಟ ಸ್ವಲ್ಪ ಒಂದು ಸ್ವಲ್ಪ ಬಂಪರಿಗೆ ಸ್ಕ್ರ್ಯಾಚ್ ಐತೆ ಹಿಂದುಗಡೆ ಅಷ್ಟೇ.
ಹ್ಞೂ ರಿಪೇರ್ ಏನಿಲ್ಲ?
ಹಾಂ.
ಎಲ್ಲಿ ಬರುತ್ತೆ ಲೊಕೇಶನ್ ಅನ್ನ ಗಾಡಿ ಇದು?
ಇದು ಇಲ್ಲಿ ಇದಕ್ಕೆ ಬರ್ತದೆ ಅಣ್ಣ, ಇಲ್ಲಿ ಬೀದರ್ಗೆ ಬರ್ತದೆ.
ಬೀದರ್?
ಹೌದು.
ಅಲ್ಲಿ ಲೋಕಲ್?
ಹಾಂ, ಲೋಕಲ್.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಅದೊಂದು ಎರಡು ಐವತ್ತು ಹೇಳ್ತಾ ಇದ್ದೀವಿ, ಇನ್ನೂ ಒಂದು ಎರಡು ಲಕ್ಷ ತನಕ ಬಂದರೆ ಕೊಡ್ತೇವೆ.
ಎರಡೂವರೆ ಹೇಳ್ತೀರಾ, ಒಂದು ಎರಡು ಲಕ್ಷಕ್ಕೆ ಬಂದರೆ ಗಾಡಿ ಕೊಡ್ತೀರಾ?
ಹಾಂ ಹಾಂ.
Fiat Punto ಮಾಡಲ್ ಎಷ್ಟು ಅಂದ್ರೆ ಗಾಡಿ?
ಎರಡು ಸಾವಿರದ ಹನ್ನೊಂದು, ಸಿಂಗಲ್ ಎಂಟು.
ಹನ್ನೊಂದು ಸಿ.
ಸಿಂಗಲ್, ಹಾಂ, ಸಿಂಗಲ್ ಓನರ್.
ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay okay.
Thank you.